ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ನಾಲ್ಕು ದಿನಗಳ ಹೋರಾಟ ಜೊತೆಯಲ್ಲಿ ಮುನ್ಸಾಮಣ್ಣವರು ನನ್ನ ಪಕ್ಕದಲ್ಲಿ ಕೂತಾಗ ಒಂದು ಮಾತನ್ನ ಹೇಳಿದ್ರು. ನನ್ನ ಮಾತು ಆಡ್ಬೇಕಾದ್ರೆ ನಮ್ಮ ವಾರ್ಡ್ ಅಧ್ಯಕ್ಷರುಗಳನ್ನ ಮರ್ತ್ಬಿಟ್ಟೆ. ದಯಮಾಡಿ ಅವ್ರ ಶ್ರಮ ಹೆಚ್ಚಾಗಿದೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ. ಅವರೆಲ್ಲರೂ ಕೂಡ ನಾಲ್ಕು ದಿನದಿಂದ ಯಾರು ಕೂಡ ನಿದ್ರೆ ಹೋಗ್ತೀರಾ, ನಿದ್ರೆಗೆಟ್ಟು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು. ದಾಸರಹಳ್ಳಿಯಲ್ಲಿ ಯಾರು ಇದ್ದಾರೋ ಅಥವಾ ಯಾರು ಹೋಗ್ತಾರೋ ಯಾರು ಬರ್ತಾರೋ, ಆದ್ರೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಸನ್ಮಾನ್ಯ ಕುಮಾರಣ್ಣವರ ಅಭಿಮಾನಿಗಳು ಅಪಾರ ಸಂಖ್ಯೆಯಲ್ಲಿ ಕ್ಷೇತ್ರದಲ್ಲಿ ಇದ್ದಾರೆ ಅಂತಕ್ಕಂಥದನ್ನ ಅನೇಕ ಸಂದರ್ಭದಲ್ಲಿ ಇವತ್ತು ಕೂಡ ಜನತಾದಳ ಪಕ್ಷ ಈ ಕ್ಷೇತ್ರದಲ್ಲಿ ಸದೃಢವಾಗಿದೆ. ಮುಂಬರ್ತಕ್ಕಂಥ ದಿನಗಳಲ್ಲಿ ಯಾವುದೇ ಸ್ಥಳೀಯ ಚುನಾವಣೆಗಳಿರಲಿ, ಕಾರ್ಪೊರೇಷನ್ ಚುನಾವಣೆಗಳಿರಲಿ ಅಥವಾ ಮುಂದಿನ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆವರೆಗೂ ಕೂಡ ನಮ್ಮ ಹೋರಾಟವನ್ನ ಇಂದಿನಿಂದಲೇ ಪಣತೊಟ್ಟಿ ಪ್ರಾರಂಭವನ್ನ ಮಾಡಿದ್ದೇವೆ ಅಂತಕ್ಕಂಥ ಆತ್ಮಸ್ಥೈರ್ಯ, ಆತ್ಮವಿಶ್ವಾಸವನ್ನು ಮೂಡಿಸಿರ್ತಕ್ಕಂಥ ವೇದಿಕೆ ಮೇಲೆ, ವೇದಿಕೆ ಮುಂಭಾಗದಲ್ಲಿ ಸಾಕಷ್ಟು ಜನ ಕ್ಷೇತ್ರದ ಮತದಾರರು, ವಿಶೇಷವಾಗಿ ತಾಯಂದಿರುಗಳು ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಪಾಲ್ಗೊಂಡಿದ್ದೀರಿ. ನನ್ನ ಯುವ ಸಮುದಾಯದ ಅಣ್ಣ ತಮ್ಮಂದಿರು ಇವತ್ತು ಬಂದು ನಿಂತಿದ್ದೀರಿ. ಬಹುಶಃ ತಮ್ಮೆಲ್ಲರಿಗೂ ಗೊತ್ತಿದೆಯಣ್ಣ, ಎರಡ್ ಸಾವಿರದ ಹದಿನೆಂಟು ಮತ್ತೆ ಇಪ್ಪತ್ತ್ ಮೂರರ ಮಧ್ಯೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಮಾಜಿ ಮುಖ್ಯಮಂತ್ರಿಗಳು, ಇಂದಿನ ಸನ್ಮಾನ್ಯ ಈ ಈ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಮೋದಿಜಿಯವರ ಸಮ್ಮುಖದಲ್ಲಿ ಕೇಂದ್ರದ ಸಚಿವರಾಗಿ ಕೆಲಸವನ್ನ ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥ ಸನ್ಮಾನ್ಯ.
ಕುಮಾರಣ್ಣವರಿಗೆ ಹದಿನೆಂಟು ಮತ್ತೆ ಇಪ್ಪತ್ತ್ ಮೂರರ ಮಧ್ಯೆ ಎರಡನೇ ಬಾರಿ ರಾಜ್ಯದ ಮುಖ್ಯಮಂತ್ರಿಗಳಾಗ್ತಕ್ಕಂಥ ಒಂದು ಅವಕಾಶ ಬಂದಂತ ಸಂದರ್ಭದಲ್ಲಿ ಆ ಹದಿನಾಲ್ಕು ತಿಂಗಳು ಅವರ ಒಂದು ಕಾಲಾವಧಿಯಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರ ಒಂದಾದ್ರೆ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರ ಸನ್ಮಾನ್ಯ ಕುಮಾರಣ್ಣವರಿಗೆ ಅತ್ಯಂತ ಅಚ್ಚುಮೆಚ್ಚಿನ ಕ್ಷೇತ್ರ ಅಂತಕ್ಕಂಥದ್ದು. ಇಲ್ಲಿ ಕೈಯಲ್ಲಿ ಒಂದು ಪಟ್ಟಿನ ಇಟ್ಕೊಂಡಿದ್ದೀನಿ. ಏನು ಸನ್ಮಾನ್ಯ ಕುಮಾರಣ್ಣವರು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಎರಡ್ ಸಾವಿರದ ಹದಿನೆಂಟು ಮತ್ತೆ ಇಪ್ಪತ್ತ್ ಮೂರರ ಮಧ್ಯೆ ಅವರು ಮುಖ್ಯಮಂತ್ರಿಗಳಾದಂತ ಸಂದರ್ಭದಲ್ಲಿ ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿಗೆ ಸಾವಿರಾರು ಕೋಟಿ ರೂಪಾಯಿ ಅನುದಾನವನ್ನ ಕೊಟ್ಟಿರ್ತಕ್ಕಂಥದ್ದು ಬಹುಶಃ ಕ್ಷೇತ್ರದ ಒಂದು ಇಷ್ಟು ವರ್ಷಗಳ ಒಂದು ಇತಿಹಾಸದಲ್ಲಿ, ಇತಿಹಾಸದ ಪುಟಗಳಲ್ಲಿ ಉಳಿದೋಗ್ತಕ್ಕಂಥ ಕೆಲವೊಂದಷ್ಟು ತೀರ್ಮಾನಗಳು ಸನ್ಮಾನ್ಯ ಕುಮಾರಣ್ಣ ಅವರು ತೆಗೆದುಕೊಂಡಿದ್ರು. ಅದರಲ್ಲಿ ಈ ಪಟ್ಟಿಯಲ್ಲಿ ನಾವು ಓದ್ತಾ ಹೋದ್ರೆ ಬಹುಶಃ ಹತ್ತು ಸಾವಿರಕ್ಕೂ ಹೆಚ್ಚು ಹಕ್ಕುಪತ್ರಗಳನ್ನು ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಸನ್ಮಾನ್ಯ ಕುಮಾರಣ್ಣ ಅವರ ಕಾಲದಲ್ಲಾಯಿತು. ಜೊತೆಯಲ್ಲಿ ಸ್ಲಮ್ ಬೋರ್ಡ್ ಮತ್ತು ಬಿಬಿಎಂಪಿ ಸೇರಿದಂತೆ ಎರಡೂವರೆ ಸಾವಿರಷ್ಟು ಯಾರ್ಯಾರಿಗೆ ಮನೆಗಳು ಕೇಳಿದ್ರು ಅಂತವರಿಗೆ ಗುರುತಿಸಿ ಮನೆಗಳನ್ನ ಕೊಡ್ತಕ್ಕಂಥ ಕೆಲಸ ಆಗಿರ್ತಕ್ಕಂಥದ್ದು ಅಷ್ಟೇ ಅಲ್ಲ, ಕೆಪಿಎಸ್ ಶಾಲೆ, ಕರ್ನಾಟಕ ಪಬ್ಲಿಕ್ ಶಾಲೆ, ಸನ್ಮಾನ್ಯ ಕುಮಾರಣ್ಣವರ ಕನಸಿನ ಕೂಸಿನ ಕಾರ್ಯಕ್ರಮ ಅದು ಕೂಡ ದಾಸರಹಳ್ಳಿಯಲ್ಲಿ ಪ್ರಾರಂಭ ಆಗಿರ್ತಕ್ಕಂಥದ್ದು. ಈ ರೀತಿ ಓದ್ತಾ ಹೋದರೆ ಸುಮಾರು ಪಟ್ಟಿನೇ ಕೈಯಲ್ಲಿದೆ. ಹಾಗಾಗಿ ನಮಗೆ ನಿಮಗೆಲ್ಲ ಗೊತ್ತಿದೆಯಲ್ಲ, ಇವತ್ತು ಸನ್ಮಾನ್ಯ ಕುಮಾರಣ್ಣ ಅವರಿಗೆ, ದೇವೇಗೌಡರು ಸಾಹೇಬ್ರಿಗೆ, ಜೊತೆಯಲ್ಲಿ ನಿಮಗೆ ಇವತ್ತು ಸನ್ಮಾನ್ಯ ಕುಮಾರಣ್ಣ ಅವರ ಮೇಲೆ ದೇವೇಗೌಡರು ಹಾಗೂ ಮೇಲೆ ಇರ್ತಕ್ಕಂಥ ಅಭಿಮಾನ ಇವತ್ತು ನಾವು ಎದ್ದು ಕಾಣಬಹುದು ಈ ಒಂದು ಕಾರ್ಯಕ್ರಮದಲ್ಲಿ. ಈ ನಾಲ್ಕು ದಿನದಲ್ಲಿ ನೀವೆಲ್ಲರೂ ಪಟ್ಟಿರುವಂತ ಶ್ರಮ, ಇವತ್ತು ಚಂದ್ರಗ್ರಹಣ ಇದೆ. ಇವತ್ತು ಕಾರ್ಯಕ್ರಮ ನಾನು ಡೆಲ್ಲಿಲಿದ್ದಾಗ ಸನ್ಮಾನ್ಯ ಕುಮಾರಣ್ಣರು ಇವತ್ತು ದೇವಸ್ಥಾನಕ್ಕೆ ನೀವು ಹೋಗಿ ಬರ್ಬೇಕು, ಕಾರ್ಯಕ್ರಮ ಏನಾದ್ರು ಮುಂದೂಡ್ಬೇಕಾಗ್ತದೆ ಅಂತಕ್ಕಂಥದ್ರ ಬಗ್ಗೆ ನನ್ನ ಹತ್ರ ಚರ್ಚೆ ಮಾಡಿದಾಗ ನಾನು ಒಂದೇ ಮಾತು ಹೇಳಿದೆ, ನಮ್ಮ ಒಂದು ಕರೆಗೆ ನಿದ್ರೆಗೆಟ್ಟು ನಮ್ಮ ಮುಖಂಡರುಗಳು, ಕಾರ್ಯಕರ್ತರು, ಈ ನಾಯಕರುಗಳು ಈ ಕ್ಷೇತ್ರದಲ್ಲಿ ಪಟ್ಟಿರ್ತಕ್ಕಂಥ ಶ್ರಮಕ್ಕೆ ನಾವು ಬೆಲೆ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಯಾವ ಕಾರಣಕ್ಕೂ ಕೂಡ ಇಲ್ಲಿಂದ ನಾನು ದೇವಸ್ಥಾನಕ್ಕೆ ತೆರಳಬೇಕಾಗಿದೆ. ಆದ್ರೆ ಮೊದಲು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಕಾರ್ಯಕ್ರಮ ಏನು ಕೊಟ್ಟಿದ್ದೇವೆ, ಆ ಕಾರ್ಯಕ್ರಮವನ್ನ ಮುಕ್ತಾಯ ಮಾಡಿದ ನಂತರವೇ ಮುಂದಿನ ಕಾರ್ಯಕ್ರಮವನ್ನು ನಾನು ಆಲೋಚನೆ ಮಾಡ್ತೇನೆ ಅಂತಕ್ಕಂಥದ್ದನ್ನ ಹೇಳ್ತಾ ತಮ್ಮೆಲ್ಲರೂ ಗೊತ್ತಿದೆ, ಬೆಂಗಳೂರು ನಗರದಲ್ಲಿ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಕೊಡುಗೆಗಳು. ಇವತ್ತೇನಾದ್ರು ಬೆಂಗಳೂರು ನಗರಕ್ಕೆ ಮೊದಲನೇ ಫ್ಲೈಓವರ್ ಕಟ್ಟಂತವ್ರು ಯಾರಾದ್ರೂ ಇದ್ರೆ ಅದು ಸನ್ಮಾನ್ಯ ದೇವೇಗೌಡರು ಸಾಹೇಬರು ಶಿರಸಿಯ ಫ್ಲೈಓವರ್. ಅಂದಿನ ಕಾಲದಲ್ಲಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಕಟ್ಟಿರ್ತಕ್ಕಂಥ ಫ್ಲೈಓವರ್ ಯಾವ ರೀತಿಯ ಕಾಮಗಾರಿ ನಡೆದಿದೆ ಅಂತಕ್ಕಂಥದ್ದು ಇವತ್ತು ಕೂಡ ನನ್ನ ಕಣ್ಮುಂದೆ ಸಾಕ್ಷಿ ಇದೆ. ಅಷ್ಟೇ ಅಲ್ಲ, ಇವತ್ತು ಇಡೀ ಬೆಂಗಳೂರು ನಗರಕ್ಕೆ ಒಂಬತ್ತು ಟಿ ಎಂ ಸಿ ನೀರಿನ ಕುಡಿತಕ್ಕಂಥ ಯೋಜನೆಯನ್ನ ಮೊದಲನೇ ಹಂತದಲ್ಲಿ ಪ್ರಾರಂಭ ಮಾಡಿ ಅದನ್ನ ಕಾರ್ಯಗತ ಮಾಡಿ ಅದನ್ನ ಕಾರ್ಯರೂಪಕ್ಕೆ ತಗೊಂಡು ಬಂದಿರತಕ್ಕಂಥ ಮಹನೀಯ ನಾಯಕ ಯಾರಾದ್ರೂ ನಮ್ಮ ಭಾರತ ದೇಶದ ನಮ್ಮ ರಾಜ್ಯದಲ್ಲಿ ಇದ್ರೆ ಅದು ಸನ್ಮಾನ್ಯ ದೇವೇಗೌಡರು ಸಾಹೇಬ್. ಬಹುಶಃ ನಿಮಗೆಲ್ಲ ಗೊತ್ತಿದೆಯೋ ಗೊತ್ತಿಲ್ಲ, I T B T ಅಂತ ಇದ್ದಂಗೆ ಬಹಳ ಜನ ಬೇರೆ ಬೇರೆ ಪಕ್ಷದ ನಾಯಕರುಗಳ ಹೆಸರನ್ನ ಕೇಳ್ಪಡ್ತೇವೆ. ಆದ್ರೆ I T B T ಸೆಕ್ಟರ್ಗೆ tax rebate ಅನ್ನ ಕೊಟ್ಟಂತದ್ದು, ತೆರಿಗೆ ವಿನಾಯಿತಿಯನ್ನ ಘೋಷಣೆ ಮಾಡಿದಂಥದ್ದು ಸನ್ಮಾನ್ಯ ದೇವೇಗೌಡರು ಸಾಹೇಬ್. ಜೊತೆಯಲ್ಲಿ ಬಹಳ ಜನ ಎದುರು ನೋಡ್ತಾ ಇದ್ದೀರಿ, ಬಹಳ ಜನ ಆಕಾಂಕ್ಷಿತರು ಕೂಡ ಇರ್ತೀರಿ. ಹಾಗಾಗಿ ನನ್ನ ಒಬ್ಬ ಈ ಕಾರ್ಯಕರ್ತನಾಗಿ ನಿಮ್ಮೆಲ್ಲರೂ ಒಂದು ಮನವಿ, ಅಧ್ಯಕ್ಷರು ಮುನ್ಸ್ವಾಮಣ್ಣವರ ಸಮ್ಮುಖದಲ್ಲಿ ಮನವಿಯನ್ನು ಮಾಡ್ತೇನೆ. ಯಾರ್ಯಾರು ಆಕಾಂಕ್ಷಿತರಿದ್ದೀರಿ, ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬೇಕು ಅಂತಕ್ಕಂಥ ಬಯಕೆ ಇಟ್ಕೊಂಡಿದ್ದೀರಿ, ದಯವಿಟ್ಟು ನಿಮ್ಮ ನಿಮ್ಮ ವಾರ್ಡ್ಗಳಲ್ಲಿ, ನಿಮ್ಮ ವ್ಯಾಪ್ತಿಗಳಲ್ಲಿ ಜನರ ಜೊತೆ ನಿರಂತರವಾಗಿ ಒಂದು ಒಡನಾಟ, ಒಂದು ಸಂಬಂಧ, ಒಂದು ಸಂಪರ್ಕ ಇವೆಲ್ಲವನ್ನ ಇಟ್ಕೊಳ್ತಕ್ಕಂಥ ಕೆಲಸ ಮಾಡಿ. ಪಕ್ಷ ನಿಮ್ಮನ್ನ ಗುರುತಿಸಿ ಮುಂಬರ್ತಕ್ಕಂಥ ದಿನಗಳಲ್ಲಿ ಟಿಕೆಟ್ ಅನ್ನ ಕೊಡ್ತಕ್ಕಂಥದ್ದು ಅಷ್ಟೇ ಅಲ್ಲ, ನಿಮ್ಮ ಪರವಾಗಿ ನಾವೆಲ್ಲರೂ ಬರ್ತೇವೆ, ನಿಲ್ತೇವೆ, ನಿಮ್ಮ ವಾರ್ಡ್ಗಳಲ್ಲಿ ಬಂದು ನಾವು ಪ್ರಚಾರ ಮಾಡ್ತೇವೆ. ಯಾಕಂದ್ರೆ ನಿಮಗೆ ಹಲವಾರು ವಿಚಾರಗಳಿದೆ, ಇದಕ್ಕಿಂತ ಇನ್ನೂ ಹತ್ತು ಪಟ್ಟು ಜಾಸ್ತಿ ಒಂದು ಪಟ್ಟಿಯನ್ನು ರೆಡಿ ಮಾಡ್ಕೊಂಡು ಬರಲ್ಲ ನಾನು. ಸನ್ಮಾನ್ಯ ಕುಮಾರಣ್ಣ ಅವರ ಕೊಡುಗೆಗಳಿದೆ ಈ ಕ್ಷೇತ್ರಕ್ಕೆ. ದಯವಿಟ್ಟು ಅದನ್ನ ತಾವುಗಳೆಲ್ಲರೂ ಕ್ಷೇತ್ರದ ಮತದಾರರಲ್ಲಿ ಮನ ಮುಟ್ಟುವಂತೆ ನೀವೆಲ್ಲರೂ ಕೂಡ ನಿಮ್ಮ ನಿಮ್ಮ ವಾರ್ಡ್ಗಳಲ್ಲಿ, ನಿಮ್ಮ ವ್ಯಾಪ್ತಿಗಳಲ್ಲಿ ಇಂದಿನಿಂದಲೇ ದಯವಿಟ್ಟು ಕಾರ್ಯೋನ್ಮುಖರಾಗಿ ಕೆಲಸ ಮಾಡಬೇಕು ಅಂತಕ್ಕಂಥದ್ದನ್ನ ನೀವೆಲ್ಲರೂ ಕೈ ಜೋಡಿಸಿ ಮನವಿ ಮಾಡ್ತಾ, ಹೆಚ್ಚಿಗೆ ಸಮಯದ ಕೊರತೆ. ಆದ್ರೆ ಇವತ್ತು ಒಂದು ಮುನ್ಸ್ವಾಮಣ್ಣವರು ಹೇಳ್ತಾ ಇದ್ರು, ಇನ್ನು ಒಂದೊಂದು ಕಿಲೋಮೀಟರ್ ಇಂದ ದೊಡ್ಡ ಮಟ್ಟದ ರ್ಯಾಲಿ ಮಾಡ್ಕೊಳ್ಳಿಕ್ಕೆ ಗೋವಿಂದಪ್ಪನವರು, ಮುನ್ಸ್ವಾಮಣ್ಣವರು, ಅಂದಾನಪ್ಪನವರು ಎಲ್ಲರೂ ಈ ಭಾಗದ ಮುಖಂಡರು ನೀವೆಲ್ಲ ತೀರ್ಮಾನ ಮಾಡಿದ್ದೀರಿ. ಆದ್ರೆ ಸ್ವಲ್ಪ ಪರ್ಮಿಷನ್ ನಿಮಗೆ ಸಮಸ್ಯೆ ಆಗಿದ್ದರಿಂದಾಗಿ ಒಂದು ಇನ್ನೂರು ಮೀಟರ್ ರ್ಯಾಲಿ ಮಾಡಿದ್ದೇವೆ ಅಂತಕ್ಕಂಥದ್ದು ನಿಮ್ಮ ಮನಸ್ಸಲ್ಲಿ ಏನಾದ್ರು ಗೊಂದಲ ಇದ್ರೆ ದಯಮಾಡಿ ಅದನ್ನ ಮೂಲೆಗೆ ಇಟ್ಬಿಡಿ. ಯಾಕೆಂದ್ರೆ ನಿಮ್ ಪ್ರೀತಿ ವಿಶ್ವಾಸಕ್ಕೆ ನಾವು ಬೆಲೆ ಕಟ್ಟಲಿಕ್ಕೆ ಆಗಲ್ಲ, ಕಾರ್ಯಕರ್ತರ ಪ್ರೀತಿ ವಿಶ್ವಾಸಕ್ಕೆ ನಾವು ಬೆಲೆ ಕಟ್ಟಲಿಕ್ಕೆ ಆಗಲ್ಲ. ನೀವೇನು ಇವತ್ತು ಯಾವುದೇ ಪರಾಪೇಕ್ಷೆ ಇಲ್ಲ. ಇವತ್ತು ಎಲ್ಲೊಂದ್ ಕಡೆ ನಮಗೆ ಈ ಕ್ಷೇತ್ರದಲ್ಲಿ ಒಂದು ನಾಯಕರು ಇಲ್ವಲ್ಲ, ನಮ್ಮೆಲ್ಲರಿಗೂ ಸರಿದೂಗಿಸ್ಕೊಂಡು ಹೋಗ್ತಕ್ಕಂಥ ಒಂದು ಮುಂದಾಳತ್ವ ವಹಿಸ್ಕೊಳ್ತಕ್ಕಂಥದ್ದು ಯಾರು ಇನ್ನೂ ಕೂಡ ಇತ್ಯರ್ಥ ಆಗ್ತಾ ಇಲ್ಲ ಅಂತಕ್ಕಂಥದ್ದು ನಿಮ್ಮ ಮನಸ್ಸುಗಳಲ್ಲಿ ಏನಾದ್ರು ಭಾವನೆ ಇದೆ, ದಯಮಾಡಿ ಅದನ್ನ ದೂರ ಇಡಿ. ಈ ಪಕ್ಷದ ಕಾರ್ಯಕರ್ತನಾಗಿ ಹೇಳ್ತಾರೆ, ನಿಖಿಲ್ ಕುಮಾರಸ್ವಾಮಿ ನಿಮ್ ಜೊತೆ ಇರ್ತಾರೆ, ಸನ್ಮಾನ್ಯ ಕುಮಾರಣ್ಣ ಅವರು ನಿಮ್ ಜೊತೆ ಇದ್ದಾರೆ, ಸನ್ಮಾನ್ಯ ದೇವೇಗೌಡ ಸಾಹೇಬರ ಮಾರ್ಗದರ್ಶನ ಪಕ್ಷ ಕಟ್ಟತಕ್ಕಂಥದಕ್ಕೆ ನಿರಂತರವಾಗಿ ನಮ್ಮ ನಿಮ್ಮೆಲ್ಲರ ಮೇಲೆ ಇರುತ್ತೆ ಅಂತಕ್ಕಂಥದ್ದನ್ನ ಹೇಳ್ತಾ, ಮಾಧ್ಯಮದ ಮಿತ್ರರು, ಸ್ಥಳೀಯ ಮಾಧ್ಯಮದ ಸ್ನೇಹಿತರು ಕೂಡ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ಈ ಕಾರ್ಯಕ್ರಮದ ಮೂಲ ಉದ್ದೇಶ ಇಡೀ ರಾಜ್ಯವ್ಯಾಪ್ತಿ ಇವತ್ತು ಪ್ರಚಾರವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಒಂದ್ ಕಡೆ ಸದಸ್ಯತ್ವ ನೋಂದಣಿ ಮಾಡ್ತಕ್ಕಂಥ ಕಾರ್ಯಕ್ರಮ, ಜನರೊಂದಿಗೆ ಜನತಾದಳ ಹೆಸರಿನಲ್ಲಿ ಈಗಾಗಲೇ ಇವತ್ತು ಐವತ್ತೈದನೇ ಕ್ಷೇತ್ರಕ್ಕೆ ಕಾಲನ್ನು ಇಟ್ಟಿದ್ದೇವೆ. ಮೊದಲನೇ ಹಂತದಲ್ಲಿ ಇನ್ನೂ ಹಲವಾರು ಕ್ಷೇತ್ರಗಳು ಈ ತಿಂಗಳು ಮುಕ್ತಾಯ ಮಾಡಬೇಕಾಗಿದೆ. ಆದ್ರೆ ಒಂದು, ಇವತ್ತು ರಾಜ್ಯದಲ್ಲಿ ಎಲ್ಲೋದ್ರೂ ಕೂಡ ನಮ್ಮ ಅಭ್ಯರ್ಥಿಗಳು, ಮುಖಂಡರು, ಕಾರ್ಯಕರ್ತರು ನೀವೆಲ್ಲರೂ ಕೂಡ ಈ ಪಕ್ಷವನ್ನ ಕಟ್ತೇವೆ, ಕಟ್ಟಿ ಬೆಳೆಸ್ತೇವೆ. ಸನ್ಮಾನ್ಯ ದೇವೇಗೌಡರಿಗೆ ಮುಂಬರ್ತಕ್ಕಂಥ ದಿನಗಳಲ್ಲಿ ಪಕ್ಷದಿಂದ ಅತಿ ಹೆಚ್ಚು ಶಾಸಕರನ್ನ ಒಂದು ಉಡುಗೊರೆಯಾಗಿ ಕೊಡ್ತೇವೆ ಅಂತಕ್ಕಂಥ ಆತ್ಮವಿಶ್ವಾಸದ ಆತ್ಮಸ್ಥೈರ್ಯದ ಮಾತುಗಳನ್ನ ತಾವೇನ್ ಆಡ್ತಾ ಇದ್ದೀರಿ. ಇವತ್ತು ನನ್ನ ಕೆಲಸ ಇಷ್ಟೇ ಅಣ್ಣ. ನಾನು ಒಬ್ಬ ಕಾರ್ಯಕರ್ತನಾಗಿ ಪ್ರತಿಯೊಂದು ಕ್ಷೇತ್ರದಲ್ಲಿ ಇರ್ತಕ್ಕಂಥ ವರದಿಯನ್ನು ಮಾಡಬೇಕಾಗಿದೆ. ಆ ವರದಿಯನ್ನು ಸನ್ಮಾನ್ಯ ಕುಮಾರಣ್ಣವ್ರಿಗೆ, ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ಹತ್ರ ಸಲ್ಲಿಸ್ತಕ್ಕಂಥ ಕೆಲಸ ಮಾಡ್ತೇವೆ. ಅಂತಿಮವಾಗಿ ನಾನೇನಾದ್ರೂ ನಿಮಗೆ ಪ್ರಶ್ನೆ ಮಾಡಿದ್ರೆ ಯಾರು ಕೂಡ ದಯಮಾಡಿ ಅನ್ಯತಾ ಭಾವಿಸ್ಬೇಡಿ. ಪಕ್ಷದ ಹಿತಕ್ಕೋಸ್ಕರ, ನಮ್ಮ ನಿಮ್ಮೆಲ್ಲರ ಹಿತಕ್ಕೋಸ್ಕರ, ಮುಂದಿನ ದಿನಗಳಲ್ಲಿ ನಮ್ಮನ್ನ ನಂಬ್ಕೊಂಡಿರ್ತಕ್ಕಂಥ ಕಾರ್ಯಕರ್ತರನ್ನ ಒಂದು ದಡಗೊಳಿಸಬೇಕು ಅನ್ನೋದಕ್ಕೋಸ್ಕರ ನಿಖಿಲ್ ಕುಮಾರಸ್ವಾಮಿ ಅವರು ಪ್ರಶ್ನೆ ಮಾಡಬಹುದು. ಅದು ಸಂಘಟನೆ ವಿಚಾರದಲ್ಲಿ ಬಿಟ್ರೆ ಬೇರೆ ಇತ್ಯರ್ಥಗಳು, ತೀರ್ಮಾನಗಳು ಇದು ಯಾವುದೇ ಮಾಡದಿದ್ರು ಕೂಡ ಪಕ್ಷದ ವರಿಷ್ಠರಿದ್ದಾರೆ, ಪಕ್ಷದ ನಾಯಕರಿದ್ದಾರೆ, ಅವ್ರ ಮುಂದೆ ವರದಿ ಇಡ್ತಕ್ಕಂಥ ಕೆಲಸ. ಈಗ ರಮೇಶ್ ಗೌಡರು ಸ್ವಲ್ಪ ಒಂದ್ಸರಿ ಕೂಗಾಡ್ತಾ ಇರ್ತಾರೆ, ತಾಳ್ಮೆ ಕಮ್ಮಿ, ತಾಳ್ಮೆ ಕಮ್ಮಿ ಅನ್ನೋದೇನಿಲ್ಲ, ತಾಳ್ಮೆ ಇದೆ, ಸ್ವಲ್ಪ ಮಾತು ಹೊರಟು. ಹಾಗಾಗಿ ಯಾರು ಅನ್ಯತಾ ಭಾವಿಸಬಾರ್ದು. ಅವರು ಅವ್ರ ಕೆಲಸ ಮಾಡ್ತಾ ಇದ್ದಾರೆ. ಗಾಡಿ ಬರ್ತಾ ಹೇಳ್ತಾ ಇದ್ರು, ಸ್ವಲ್ಪ ನೀವು ರಾಜ್ಯ ಸುತ್ತಾ ಇದ್ರೆ ಜೊತೆ ಬೆಂಗಳೂರು ನಗರ ಕಾನ್ಸಂಟ್ರೇಟ್ ಮಾಡಬೇಕು, ನೀವು ಹೆಚ್ಚಾಗಿ ಸಮಯ ಕೊಡಬೇಕು ಅಂತ ಹೇಳ್ತಾ ಇದ್ರು. ಖಂಡಿತವಾಗ್ಲೂ ಕಾರ್ಪೊರೇಷನ್ ಚುನಾವಣೆ ನಾವೆಲ್ಲ ಸಿದ್ಧರಾಗಬೇಕಾಗ್ತದೆ. ಯಾಕಂದ್ರೆ ಇನ್ನೇನು ಸುಪ್ರೀಂ ಕೋರ್ಟ್ ಕೂಡ ಚೀಮಾರಿ ಆಗ್ತಾ ಇದೆ. ಈಗ ದಿನಾಂಕ ಘೋಷಣೆ ಮಾಡೋದು ನಾವೆಲ್ಲರೂ ಕೂಡ ಕಾಯ್ತಾ ಇದ್ದೇವೆ. ಹಾಗಾಗಿ ನಾವೆಲ್ಲರೂ ಹಿಂದಿನಿಂದಾನೆ ಇವತ್ತೇನು ದೊಡ್ಡ ಮಟ್ಟದಲ್ಲಿ ಕಾರ್ಯಕರ್ತರ ಮುಖಂಡರು ಸೇರಿದ್ದೀವಿ. ನಮ್ಮ ಪೊಲೀಸ್ ಸಿಬ್ಬಂದಿಗಳು ನಾನು ಧನ್ಯವಾದಗಳನ್ನ ತಿಳಿಸ್ತೇನೆ. ಯಾಕೆಂದ್ರೆ ನೀವು ಕೂಡ ಬಹಳ ಇವತ್ತು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ತಕ್ಕಂಥದ್ದಕ್ಕೆ ನಿಮ್ಮ ಸಹಕಾರವನ್ನು ಕೊಟ್ಟಿದ್ದೀರಿ. ಒಟ್ಟಾರೆಯಾಗಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಿದ್ದೀರಿ. ನಿಮ್ಮೆಲ್ಲರ ಈ ಒಂದು ಯಶಸ್ಸಿನ ಕಾರ್ಯಕ್ರಮದ ಹಿಂದೆ ಇರ್ತಕ್ಕಂಥ ಹೋರಾಟಕ್ಕೆ ನನ್ನೆಲ್ಲ ಅನಂತ ಅನಂತ ಧನ್ಯವಾದಗಳು, ಅಭಿನಂದನೆಗಳು ಸಲ್ಲಿಸ್ತಾ, ಮತ್ತೆ ಈ ಮೆಂಬರ್ಶಿಪ್ ಡ್ರೈವ್ ಪ್ರಕ್ರಿಯೆ ಈಗಾಗಲೇ ಒಂದು ನಂಬರ್ ಅನ್ನ ಕೊಟ್ಟಿದ್ದೇವೆ ಇಡೀ ರಾಜ್ಯವ್ಯಾಪ್ತಿ. ಆ ನಂಬರ್ಗೆ ಮಿಸ್ ಕಾಲ್ ಕೊಡ್ತಕ್ಕಂಥದ್ದು ಅಷ್ಟೇ ಅಲ್ಲ, ಸಕ್ರಿಯ ಸದಸ್ಯರ ಒಂದು ನೇಮಕಾತಿ ಆಗ್ಬೇಕು ಅಂದ್ರೆ ಫಾರ್ಮ್ ಅನ್ನ ಫಿಲ್ ಮಾಡಬೇಕು. ದಯಮಾಡಿ ಆ ಕೆಲಸ ಕೂಡ ಅಂದಾನಪ್ಪನವರು, ಮುನ್ಸಮ್ಮಣ್ಣವರು, ಗೋವಿಂದಪ್ಪನವರು, ಶಿವಣ್ಣವರು, ಬಹಳ ಜನ ಇದ್ದಾರೆ. ಒಬ್ಬರ ಹೆಸರೇ ಒಬ್ಬರ ಹೆಸರು ಬಿಡೋದು ಬೇಡ. ಲೋಕೇಶ್ ಗೌಡರು, ಈ ರೀತಿ ಎಲ್ಲ ಎಲ್ಲ ನೀವೆಲ್ಲ ಮುಖಂಡರೇ, ನೀವೆಲ್ಲ ನಾಯಕರೇ. ಬಲರಾಮಣ್ಣ ಅವರು, ಲಕ್ಕಪ್ಪಣ್ಣ, ಭರತ್ ಗುಂಡಪ್ಪನವರು ಎಲ್ಲಾದ್ರೆ ಯುವಕರು, ತಿಮ್ಮರಾಜ್ ಅವರು, ಗಿರೀಶ್ ಬಾಬಣ್ಣ, ಗಿರೀಶ್ ಗಿರೀಶ್ ಬಾಬಣ್ಣ ಅವರು, ಶಿವಣ್ಣವರು, ಭೈರಪ್ಪನವರು, ಇನ್ಯಾರಾದ್ರೂ ಹೆಸರು ಬಿಟ್ಟಿದ್ರೆ ಅನ್ಯತಾ ಭಾವಿಸೋದು ಬೇಡ. ನೀವೆಲ್ಲ ನಾಯಕರೇ, ನೀವೆಲ್ಲ ಈ ಪಕ್ಷದ ಬೇರೆ. ದಯಮಾಡಿ ನಿಮ್ಮೆಲ್ಲರ ಹೋರಾಟ ಇದೇ ರೀತಿ ಮುಂದುವರಿಕೆ ಅಂತ ಹೇಳ್ತಾ, ಹನುಮಂತರಾಜಣ್ಣ ಅವರು ಆಯ್ತಣ್ಣ, ಎಲ್ಲರೂ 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 ಸೇರಿ ಈ ಒಂದು ನಂಬರಿಗೆ ನೀವೆಲ್ಲರೂ ಕೂಡ ಮಿಸ್ ಕಾಲ್ ಕೊಡುವ ಮೂಲಕ ಜನತಾದಳ ಪಕ್ಷದ ನಿಮ್ಮ ಅಭಿಮಾನ ಸಕ್ರಿಯ ಸದಸ್ಯರಾಗಿ ನೀವೆಲ್ಲರೂ ಹೊರಹೋಗ್ತಕ್ಕಂಥದಕ್ಕೆ ನಿಮ್ ಸಹಕಾರ ಇರಲಿ ಅಂತ ಕೇಳ್ತಾ, ಮತ್ತೆ ಇನ್ನೂ ಹಲವಾರು ಸಾರ್ವಜನಿಕ ಸಭೆಗಳನ್ನ ಮಾಡ್ತಕ್ಕಂಥ ದಿನ ಬಹಳ ದೂರ ಇಲ್ಲ. ಅವತ್ತು ಇನ್ನೂ ವಿಶೇಷವಾದಂತ ಹಲವಾರು ವಿಚಾರಗಳ ಬಗ್ಗೆ ಚರ್ಚೆ ಮಾಡ್ತಾರೆ. ಆದ್ರೆ ಇನ್ನು ಮತ್ತೊಮ್ಮೆ ಮತ್ತೊಮ್ಮೆ ಎಲ್ಲರೂ ಕಾರ್ಯಕರ್ತರು, ಮುಖಂಡರು, ನಾಯಕರುಗಳಿಗೆ, ಕ್ಷೇತ್ರದಲ್ಲಿರ್ತಕ್ಕಂಥವರು, ವೇದಿಕೆ ಮೇಲೆ, ವೇದಿಕೆ ಮುಂಭಾಗದಲ್ಲಿ ಮಾಧ್ಯಮದ ಮಿತ್ರರು, ಪೊಲೀಸ್ ಸಿಬ್ಬಂದಿಗಳಿಗೆ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.